RCB match ನೋಡೋಣ ಅಂತ ಚಿನ್ನಸ್ವಾಮಿ ಸ್ಟೇಡಿಯಮ್ಗೆ ಬಂದಿದ್ವಿ, ಬಟ್ ಟಿಕೆಟ್ ಸಿಗಲಿಲ್ಲ. ಸೊ ಅದೇ ಖುಷಿಯಲ್ಲಿ ಒಂದು ಪೇಂಟಿಂಗ್ ಮಾಡ್ಕೊಂಬಂದರು ನಮ್ಮ Darshan ಅಭಿಮಾನಿ. ಇಲ್ಲಿ ನೋಡಿದ್ರೆ ನಮ್ಮ ಡಿ ಬಾಸ್ Darshan ಅವರು, ಇಲ್ಲಿ ವಿರಾಟ್ ಕೊಹ್ಲಿ ಅವರು. Darshan ಅವ್ರಿಗೆ ನೀವೆಲ್ಲೋದ್ರೂ ಕ್ರೇಜ್ ಇರುತ್ತೆ, ಅದಕ್ಕೆ ಉದಾಹರಣೆ ಈ ಪೇಂಟಿಂಗು. ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ಇಷ್ಟು ಜನ ಕ್ರೌಡ್ ನೋಡ್ತಾ ಇದ್ದೀವಿ. ಅಷ್ಟು ಕ್ರೌಡಲ್ಲಿ ಪ್ರತಿಯೊಬ್ಬರ ಕೈಯಲ್ಲಿ ನಾವು ನೋಡಿದ್ದು ವಿರಾಟ್ ಕೊಹ್ಲಿ ಫೋಟೋ. ಬಟ್ ಈ ಹುಡುಗನ ಕೈಯಲ್ಲಿ ನೋಡಿರೋದು ನಾವು Darshan ಅವರು ಜೊತೆಗೆ ವಿರಾಟ್ ಕೊಹ್ಲಿ ಅವರು. ಬಟ್ ಖುಷಿ ವಿಚಾರ ಏನಪ್ಪ ಅಂತಂದರೆ,
ಹಾಂ,
ಪ್ರತಿಯೊಂದು ವೇದಿಕೆಯಲ್ಲೂ ಪ್ರತಿಯೊಂದು ಥಿಯೇಟ್ರ್ ವಿಸಿಟಲ್ಲೂ ಈ ಹುಡುಗ ಇರ್ತಾರೆ. ಮೊನ್ನೆ ಈ ಹುಡುಗ ಒಂದು ಪುನೀತ್ ರಾಜ್ಕುಮಾರ್ ಅವ್ರ ಫೋಟೋ ಮತ್ತು ನಮ್ಮ Darshan ಸರ್ ಜೊತೆಯಲ್ಲಿ ಒಂದು ಫೋಟೋ ಇಟ್ಕೊಂಡ್ಬಂದಿದ್ರು. ಅವತ್ತು ಕ್ರೇಜ್ ಆಗಿತ್ತು. ಈ ಫೋಟೋ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ವಿರಾಟ್ ಕೊಹ್ಲಿ ಅವ್ರ ಜೊತೆ ನಮ್ಮ ಡಿ ಬಾಸ್ ಇರೋದೇ ಭಾಳ ಖುಷಿ ಆಯಿತು ನನಗೆ. ಆಸ್ ಎ Darshan ಫ್ಯಾನ್ ಆಗಿ, ಸೆಲೆಬ್ರಿಟಿಗಳಾಗಿ ನಾವು ಈ ಹುಡುಗನಿಗೆ ಒಂದು ದೊಡ್ಡ ಮಟ್ಟಕ್ಕೆ ರೀಚ್ ಮಾಡಬೇಕು ಇದನ್ನು.
ಏ ಏನು ಬ್ರೋ ನಿಂಗೆ ಬೇಡದೇ ಇರೋ
ವಿರಾಟ್ ಕೊಹ್ಲಿ ಮತ್ತು Darshan ಅವರ ಫೋಟೋ ಏನಿದೆ ಇವತ್ತು, ಇದನ್ನು ಪ್ರತಿಯೊಬ್ಬರು ಕೂಡ ಯಾರ್ಯಾರು ಈ ವಿಡಿಯೋಗಳನ್ನ ನೋಡ್ತಿದ್ದೀರೋ ಇದನ್ನು ವೈರಲ್ ಮಾಡಿ. ಇದನ್ನು ವಿರಾಟ್ ಕೊಹ್ಲಿ ಅವ್ರಿಗೂ ರೀಚ್ ಆಗಬೇಕು, Darshan ಅವ್ರವ್ರಿಗೂ ರೀಚ್ ಆಗಬೇಕು ಈ ಫೋಟೋ.
ಭಯ್ಯ ಥೋಡಾ ಭಯ್ಯ ಮೇರೆ ಲಿಯೇ ಚೆನ್ನ ಡಾಲ್ ಕೆ ಡಾಲ್ನಾ ಥೋಡಾ.
ಈ ಹುಡುಗನ್ನ Darshan ಅವರು ಕರ್ಸ್ಕೊಂಡು, Darshan ಬಾಸ್ ಕರ್ಸ್ಕೊಂಡು ಇವ್ರಿಗೆ ಒಂದು thanks ಹೇಳಬೇಕು, ಜೊತೆಗೆ ಒಂದು ಪ್ರೀತಿ ಕೊಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಏನೇ
ವಿರಾಟ್ ಕೊಹ್ಲಿ ಅವರು ಈ ವಿಡಿಯೋ ನೋಡ್ತಾರೆ ನಾಳೆ. ವಿರಾಟ್ ಕೊಹ್ಲಿ ಅವರು ಕರೆಸಿ, RCB team ಅವರು ಕರೆಸಿ ಈ ಹುಡುಗನ್ನ ಸಪೋರ್ಟ್ ಮಾಡ್ಬೇಕಂತ ಕೇಳ್ಕೊಂತೀವಿ. ಜೈ ಡಿ ಬಾಸ್, ಜೈ RCB. Thank you so much.
नहीं चाहिए मुझे।
ಹೆಸರು ರಕ್ಷಿತ್ ಅಂತ ಹುಡುಗ ರಕ್ಷಿತ್ ಅಂತ ಹುಡುಗ ದೊಡ್ಡ ಮಟ್ಟಿಗೆ ಬೆಳಿಬೇಕು.
ಎಲ್ಲಿದು
ಇದೇ ಥರ Darshan ಅವ್ರ ಮೇಲೆ ಇರೋ ಪ್ರೀತಿಗೆ ನೀವು ಈ ವಿಡಿಯೋ ಮಾಡಿದ್ದೀರಾ, ಇದು ಡ್ರಾಯಿಂಗ್ ಮಾಡಿದ್ದೀರಾ.
ತಿಂದು
ವಿರಾಟ್ ಕೊಹ್ಲಿ ಅವ್ರ ಮೇಲೆ ಇರೋ ಪ್ರೀತಿಗೆ ಡ್ರಾಯಿಂಗ್ ಮಾಡಿದ್ದೀರಾ. ಜೊತೆಗೆ ಎಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಯಾರ್ಯಾರು ಇದ್ದಾರೋ ಎಲ್ರದ್ದು ಡ್ರಾಯಿಂಗ್ ಮಾಡಿ.
ತಿಂದು ಹೊಟ್ಟೆ ಹಾಳು ಮಾಡ್ಕೊಳ್ಳೋದು ಅವನೇನು ಸರಿ ಇಲ್ಲ.
ಕೆಲವ್ರು ಏನು ಮಾತಾಡ್ತಾರೆ ಗೊತ್ತಾ, ಬರೀ Darshan ಅವ್ರದ್ದೇ ಮಾಡ್ತಾನೆ ಅಂತ ಮಾತಾಡ್ತಾರೆ. ಯಾಕಂದರೆ ನನಗೂ ಮಾತಾಡಿದ್ದಾರೆ, Darshan ಗೆ ನೀವು ಸಾಂಗ್ ಮಾಡ್ತೀಯಾ ಅಂತ. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಎಲ್ರದ್ದು ಮಾಡಿ. Because ನೀವು ಕಲಾವಿದರು, ನಾನು ಒಬ್ಬ ಕಲಾವಿದ. ಎಲ್ರಿಗೂ ಮಾಡಿ, ಎಲ್ರಿಗೂ ಪ್ರೀತಿ ಹಂಚಿ. ಕನ್ನಡವೇ ನಮ್ಮ ಉಸಿರು, ಡಿ ಬಾಸೇ ನಮ್ಮ ಉಸಿರು. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬ್ರೋ, ಬೇರೆ ಹೇಳಕ್ಕೇನಿಲ್ಲ ಬ್ರೋ. ತುಂಬ ಬೇಜಾರಾಗಿರೋ ವಿಷಯ ಅಂದರೆ ಸ್ಟೇಡಿಯಮಿಗೆ ಬಂದಿದ್ದೆ, ಪೊಲೀಸವರು ಸುಮ್ಮನೆ ಇಂದ ಹೊರಗಡೆಯಿಂದ ಕರ್ಕೊಂಡೋಗ್ಬಿಟ್ಟು ಹೊಡೆಯೋಕ್ಕೆ ಪ್ರಯತ್ನ ಪಟ್ಟರು, ಫೋಟೋ ಕಿತ್ಕೊಳ್ಳೋಕೆ ಪ್ರಯತ್ನ ಪಟ್ಟರು.
ಹ್ಞೂ ಯಾಕೆ? ಹಾಂ, ರೀಸನ್ ಬೇಕಲ್ಲ.
ರೀಸನ್ ನಾವೇನು ಇಲ್ಲ, ಸುಮ್ಮನೆ ಇಟ್ಕೊಂಡು ಹೊರಗಡೆ ನಿಂತ್ಕೊಂಡಿದ್ವಿ, ಸ್ಟೇಡಿಯಂ ಹೊರಗಡೆ ನಿಂತ್ಕೊಂಡಿದ್ವಿ, ಫ್ಯಾನು ಇದು ಇಟ್ಕೊಂಡು ಫ್ಯಾನ್ ಮೂಮೆಂಟ್ ಸೆಲೆಬ್ರೇಟ್ ಮಾಡೋಣ ಅಂತ.
ಹ್ಞೂ ಹ್ಞೂ
ಈ ಫ್ಯಾನ್ ಮೂಮೆಂಟ್ ಸೆಲೆಬ್ರೇಟ್ ಮಾಡೋಕ್ಕಿಂತ ಇದು ಗಲಾಟೆ ಗದ್ದಲ ಆಗ್ತಾ ಇದೆ ಅಂತ ನನ್ಗೆ ಅನ್ಸುತ್ತೆ.
ಇಲ್ಲ ಇಲ್ಲ, ಅವರು ಏನಕ್ಕೆ ಕೇಳಿರ್ತಾರೆ ಅಂತಂದ್ರೆ, ಈಗ Darshan ಸರ್ದು ಕೇಸ್ ನಡೀತಿರೋದ್ರಿಂದ, ಕೋರ್ಟಲ್ಲಿ ಇರೋದ್ರಿಂದ, ಸೊ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಶನ್ ಇರುತ್ತೆ. ಏನಪ್ಪ ಅಂತಂದ್ರೆ Darshan ಅವ್ರ ಫೋಟೋ ಎಲ್ಲೂ ಯೂಸ್ ಮಾಡಬೇಡಿ, ಆಮೇಲೆ Darshan ಅವ್ರ ಬಗ್ಗೆ ಎಲ್ಲೂ ಮಾತಾಡಬೇಡಿ ಅಂತ ಹೇಳಿರ್ತಾರೆ ಅವರು. ಬಟ್ ನಾವು Darshan ಅವರ ಅಭಿಮಾನಿಗಳು ಅನ್ಎಜುಕೇಟೆಡ್ ಅಲ್ಲ. ನಾವು Darshan ಅವರ ಫೋಟೋ ಇಟ್ಕೊಳ್ಳೋದು ನಾವು ಪ್ರೀತಿಗೆ, ಅವ್ರ ವಿಶ್ವಾಸಕ್ಕೆ, ಅವ್ರ ಪ್ರೀತಿಗೆ, ಅವರ ಒಂದು ಅಭಿಮಾನಕ್ಕೋಸ್ಕರ ಫೋಟೋ ಇಟ್ಕೋತೀವಿ. ಅದು ಬಿಟ್ಟು ನಾವಿಲ್ಲಿ ಗಲಾಟೆ ಮಾಡಕ್ ಬರಲ್ಲ, ಮತ್ತೊಂದು ಮಾಡಕ್ ಬರಲ್ಲ, ಮತ್ತೊಂದು ಮಾಡಕ್ ಬರೋದಿಲ್ಲ. ನಾವು ಪ್ರೀತಿ ವಿಶ್ವಾಸಕ್ಕೆ theatre ಮುಂದೆನೂ Darshan ಅವ್ರ ಫೋಟೋ ಇಟ್ಕೋತೀವಿ, ಸ್ಟೇಡಿಯಂ ಮುಂದೆನೂ Darshan ಅವ್ರ ಫೋಟೋ ಇಟ್ಕೋತೀವಿ, ಇಡೀ ಕರ್ನಾಟಕ ಕೂಡ ನಾವು ಮೆರೆಸ್ತೀವಿ Darshan ಅವ್ರನ್ನ.
RCB
ಇಲ್ಲಿ ಬಂದ್ಬಿಟ್ಟು ನೀವು ಗಲಾಟೆ ಮಾಡಕ್ ಬರ್ತೀರಾ, Darshan ಅವ್ರ ಫ್ಯಾನ್ಸು ಅನ್ಎಜುಕೇಟೆಡು ಅಂತೆಲ್ಲ ಹೇಳ್ತಾರೆ ಗೊತ್ತಾ. ಸೊ ಅವ್ರಿಗೆ ಹೇಳೋದು ಒಂದೇ ಒಂದು, Darshan ಅವರ ಫ್ಯಾನ್ಸು ಅನ್ಎಜುಕೇಟೆಡ್ ಇರ್ಬೋದು, ದಾನ ಧರ್ಮ ಮಾಡೋದೊಬ್ರೆ Darshan ಅವ್ರ ಅಭಿಮಾನಿಗಳು, ಅನ್ನದಾನ ಮಾಡೋದೊಬ್ರೆ Darshan ಅವ್ರ ಅಭಿಮಾನಿಗಳು, ಪ್ರೀತಿ ವಿಶ್ವಾಸ ಕೊಡೋದೊಬ್ರೆ Darshan ಅವ್ರ ಅಭಿಮಾನಿಗಳು.
ಇದು ಇದಾಗಿಲ್ಲ, ಇದು ಹೋಗ್ತಿಲ್ಲ. ರೆಡ್ ಬ್ಲೂ ಅವನು ಗ್ರೀನಲ್ಲಿ ಮಾತಾಡ್ತಾವನೆ,
ಮಂಡ್ಯ ಮದ್ದೂರ್ ಕಡೆ ಹೋದ್ರೆ Darshan ಅವ್ರ ಅಭಿಮಾನಿಗಳು ಮುದ್ದೆ ಸಾರು ಊಟ ಹಾಕ್ಬಿಟ್ಟು ಕಳಿಸ್ಕೊಡ್ತಾರೆ.
ಅದನ್ನು ಉಲ್ಟಾ ಇಟ್ಕೊಂಡಿದ್ದಾನೆ ಅವನು.
ಅದು ನಾವು ನೋಡಿದೀವಿ. ಸೊ ನಾವು ಮಾಡೋದು ಪ್ರೀತಿ ವಿಶ್ವಾಸಕ್ಕೆ ಫೋಟೋ ಹಿಡ್ಕೊಂಡು ಮೆರೆಸ್ತೀವಿ ಅವ್ರನ್ನ. ಕರೆಕ್ಟ್ ಅಲ್ವಾ ಬ್ರೋ?
ಕರೆಕ್ಟ್.
ಅಷ್ಟೇ.